ನಮಸ್ತೆ, ನಾನು ಗೌರಿ ಪರಮೇಶ್ವರ್ ಸಿದ್ದಿ ಅಂತ ಉತ್ತರ ಕನ್ನಡ ಜಿಲ್ಲಾ ಜೋಯಿಡಾ ತಾಲೂಕಿಂದ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಅಕ್ಕಿ ಹಿಟ್ಟಿನಿಂದ ಬನ್ಸ್ ಮಾಡ್ತಾ ಇದ್ದೀನಿ.
ಅಕ್ಕಿ ಹಿಟ್ಟಿನ ಬನ್ಸ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಬೌಲಾಗುವಷ್ಟು ಅಕ್ಕಿ ಹಿಟ್ಟು, ಆಮೇಲೆ 2 ಬಾಳೆಹಣ್ಣು, ಆಮೇಲೆ ಒಂದು ಸ್ವಲ್ಪ ಕಾಯಿ ತುರಿ, ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ನಂತರ ಸಣ್ಣದಾಗಿ ಹೆಚ್ಚಿಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಕರಿಯಲು ಎಣ್ಣೆ. ಅಕ್ಕಿ ಹಿಟ್ಟನ್ನು ಇನ್ನೊಂದು ಸ್ವಲ್ಪ ದೊಡ್ಡ ಬೌಲಿಗೆ ಹಾಕ್ಕೊಂಡಿದ್ದೀನಿ. ನಂತರ ಉಪ್ಪನ್ನು ಬಿಸಿನೀರು ಮಾಡಿ ಸ್ವಲ್ಪ ಬಿಸಿನೀರಲ್ಲಿ ನೀರು ಮಾಡ್ಕೊಂಡಿದ್ದೀನಿ. ಉಪ್ಪನ್ನು ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಬಾಳೆಹಣ್ಣನ್ನು ಚೆನ್ನಾಗಿ ಸುಲಿದು ನುರುಚಿಕೊಂಡು ಮುರಿದು ಮುರಿದು ಹಾಕಬೇಕು. ತುಂಬ ಬಾಳೆಹಣ್ಣು ಹಾಕಬಾರ್ದು, ಎರಡೇ ಬಾಳೆಹಣ್ಣು ಹಾಕಿದ್ರೆ ಸಾಕಾಗತ್ತೆ. ನಂತರದಲ್ಲಿ ಕಾಯಿ ತುರಿ ಒಂದು ಸ್ವಲ್ಪನೇ, 1ರಿಂದ 1.5 ಚಮಚ ಆಗುವಷ್ಟು ಹಾಕಿದ್ರೆ ಸಾಕು. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಸ್ವಲ್ಪನೇ ಹಾಕಬೇಕು, ತುಂಬ ಹಾಕಬಾರ್ದು, ಒಂದು ಚಮಚ ಹಾಕಿದ್ರೆ ಸಾಕು. ನಂತರ ಒಂದು 2 ಚಮಚ ಆಗುವಷ್ಟು, ಒಂದು ಸ್ವಲ್ಪ 1-1.5 ಚಮಚ ಆದಷ್ಟು ಆದರೂ ಸಾಕಾಗತ್ತೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಇದನ್ನು ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು. ಇದನ್ನು ಬಿಸಿನೀರಿಂದನೇ ಸ್ವಲ್ಪ ಹಾಕ್ಕೊಂಡು ನಾದ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು. ಇದಕ್ಕೆ ಕಲಸೋಕೆ ಮುಂಚೆ ಬೆಲ್ಲದ ಬದಲಿಗೆ ಸಕ್ಕರೆನೂ ಬಳಸ್ಕೋಬೋದು. ಸಕ್ಕರೆ ಯಾಕೆ ಬಳಸಬಾರ್ದು ಅಂದರೆ, ಬೆಲ್ಲ ಬಳಸ್ಕೊಂಡ್ರೆ ಸುಗರ್ ಇದ್ದವರು ಇದನ್ನು ತಿನ್ಬೋದು. ಸುಗರ್ ಇದ್ದವರಿಗೆ ತಿನ್ನೋಕ್ಕಾಗಲ್ಲ ಸಕ್ಕರೆ ಅಂತ ಆದರೆ ಬೆಲ್ಲ ಬಳಸ್ಕೋಬೋದು. ತುಂಬ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು ಅದನ್ನು. ಈಗ ಈ ಹದಕ್ಕೆ ಬಂದಿರಬೇಕು ನೋಡಿ, ರೆಡಿಯಾಗಿದೆ ಇದು. ಈ ಹದದಲ್ಲಿ ಸ್ವಲ್ಪ ತುಂಬ ಗಟ್ಟಿನೂ ಅಲ್ಲ, ತುಂಬ ಸ್ಮೂತು ಅಲ್ಲ, ಆ ಥರದಲ್ಲಿ ರೆಡಿ ಮಾಡ್ಕೋಬೇಕು ಹಿಟ್ಟನ್ನು. ಈ ಥರ ಉಂಡೆಗಳನ್ನು ಮಾಡ್ಕೋಬೇಕು.
ಉಂಡೆಗಳನ್ನು ಮಾಡಿಕೊಂಡು ಕೈನಲ್ಲೇ ತಟ್ಕೋಬೇಕು. ಮತ್ತು ಕರಿಯೋ ಸಮಯದಲ್ಲಿ ಎಣ್ಣೆನ ಯಾವ ಎಣ್ಣೆಯಲ್ಲಿ ಬೇಕಾದರೂ ಕರಿಬೋದು, ಆದರೆ ಸನ್ಫ್ಲವರ್ ಎಣ್ಣೆಯಲ್ಲಿ ಕರೆದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಈ ಹದಕ್ಕೆ ತಟ್ಕೋಬೇಕು, ಕೈನಲ್ಲೇ ತಟ್ಕೋಬೇಕು. ನೋಡಿ, ಈ ಥರ ತಟ್ಕೋಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೂ ನಡೆಯುತ್ತೆ, ಸ್ವಲ್ಪ ಸೇಪಲ್ಲಿ ದೊಡ್ಡದಾಗಿ ಮಾಡಿಕೊಂಡ್ರೂ ನಡೆಯುತ್ತೆ. ಬೇಗ ಬೇಗ ಆಗಬೇಕು ಅಂದರೆ ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡ್ರೂ ನಡೆಯುತ್ತೆ. ನಾನೀಗ ಗ್ಯಾಸ್ ಸ್ಟೌವನ್ನ ಹಚ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಅದರಲ್ಲಿ ಎಣ್ಣೆಯನ್ನು ಹಾಕಿದ್ದೀನಿ. ಈ ಥರ ಎಣ್ಣೆಯೊಳಗೆ ಬಿಡಬೇಕು. ಈ ಥರ ಎಣ್ಣೆಯೊಳಗೆ ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಕಂದು ಬಣ್ಣ ಬರುವವರೆಗೂ ಎಣ್ಣೆ ಒಳಗೆ ಬಿಡಬೇಕು. ಆಮೇಲೆ ಈ ಥರ ಆದಮೇಲೆ ತೆಗಿಬೇಕು ಇದನ್ನು. ನೋಡಿ, ಈ ಕಲರ್ ಬರಬೇಕು. ನೋಡಿ, ಇದು ಇವಾಗ ರೆಡಿಯಾಗಿದೆ ಅಕ್ಕಿ ಹಿಟ್ಟಿನ ಬನ್ಸು. ಇದು ತುಪ್ಪದ ಜೊತೆನೂ ತಿನ್ಬೋದು, ಮೊಸರು ಜೊತೆನೂ ತಿನ್ಬೋದು. ತುಪ್ಪ ಬೇಡ ಅನಿಸಿದವರು ಮೊಸರು ಜೊತೆನೂ ತಿನ್ಬೋದು, ಏನು ಬೇಡ ಅಂದರೆ ಹೀಗೇನೂ ತಿನ್ಬೋದು. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸ್ಕೂಲ್ ಮಕ್ಕಳೆಲ್ಲ ಬರೋ ಟೈಮಿಗೆ ಈ ಥರ ಎಲ್ಲ ರೆಡಿ ಮಾಡಿಟ್ಟರೆ ಇದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ.